ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ಪ್ರತಿ ಮಗುವಿನಲ್ಲಿಯೂ ಕೂಡ ಒಂದಲ್ಲ ಒಂದು ಅದಮ್ಯ ಚೈತನ್ಯ ಶಕ್ತಿಯು ಇದ್ದೇ ಇರುತ್ತದೆ. ಕ್ರಿಯಾಶೀಲತೆ ಎಂಬುದು ಆಂತರ್ಯದಲ್ಲಿ ಹುದುಗಿಕೊಂಡಿರುತ್ತದೆ. ಪ್ರತಿ ಮಗುವು ಭಿನ್ನ, ಪ್ರತಿಯೊಬ್ಬರ ವ್ಯಕ್ತಿತ್ವ ವಿಭಿನ್ನ. ಒಮ್ಮೊಮ್ಮೆ ವ್ಯಕ್ತಿತ್ವ ವಿಕಸಿತ ಪ್ರಕಾಶಮಾನಕ್ಕೆ ಬರುವುದಿಲ್ಲ. ಒಂದಿಷ್ಟು ಅಡೆತಡೆಗಳು ಎದುರಾಗಬಹುದು, ಒಂದು ನಿತ್ತು ಸ್ಫೂರ್ತಿಯ ಕೊರತೆ ಆಗಬಹುದು. ಆದರೆ ಅದನ್ನೆಲ್ಲ ಬದಿಗೊತ್ತಿ ತಮ್ಮೊಳಗಿನ ಅಂತಃಶಕ್ತಿಯನ್ನು ಬೆಳಕಿಗೆ ತಂದು ಸಾಧಿಸಿದ ಅನೇಕರ ಚರಿತ್ರೆಗಳನ್ನು ಪ್ರತಿಯೊಬ್ಬರ ವ್ಯಕ್ತಿತ್ವ ವಿಕಾಸದಲ್ಲಿ ಸ್ಫೂರ್ತಿಯ ಚಿಲುಮೆಯಾಗುವುದರಲ್ಲಿ ಸಂದೇಹವಿಲ್ಲ. ಅದೊಂದು ಶಾಲೆ. ಶಿಕ್ಷಕರೊಬ್ಬರು ವರ್ಗಾವಣೆಯಾದರು. ವಿದ್ಯಾರ್ಥಿಗಳೆಲ್ಲರೂ ಸೇರಿ ಅವರಿಗೆ ವಿನಯಾಭಿವಂದನೆ ಅರ್ಪಿಸಬೇಕೆಂದು ನಿರ್ಣಯಿಸಿದರು. ಆ ವಿನಯಾಭಿವಂದನೆಯ ಮಹಾಸಭೆಗೆ ದೇಶದ ವಿಖ್ಯಾತ ವಾಗ್ಮಿಗಳಾದ ಸುರೇಂದ್ರನಾಥರು ಅಧ್ಯಕ್ಷರಾಗಿ ಆಹ್ವಾನಿಸಲ್ಪಟ್ಟರು. ಅವರ ಸಮ್ಮುಖದಲ್ಲಿ ವೇದಿಕೆಯ ಮೇಲೆ ನಿಂತು ಮಾತನಾಡಲು ಎಲ್ಲ ವಿದ್ಯಾರ್ಥಿಗಳು ಅಳುಕಿದರು. ಕೊನೆಗೆ ಎಲ್ಲರೂ ಸೇರಿ ಒಬ್ಬ ಒಬ್ಬನನ್ನು ಭಾಷಣಕಾರನಾಗಿ ಗೊತ್ತು ಮಾಡಿದರು. ಆ ಬಾಲಕ ಸುಲಲಿತವಾಗಿ ಸುಮಾರು ಅರ್ಧ ತಾಸು ತನ್ನ ಶಿಕ್ಷಕರ ಗುಣವನ್ನು ಪ್ರಶಂಸಿಸಿ ಅರಳುರಿದಂತೆ ಮಾತನಾಡಿದನು. ವೇದಿಕೆಯ ಮೇಲೆ ಮುಖ್ಯ ಅತಿಥಿಗಳಾಗಿದ್ದ ಸುರೇಂದ್ರನಾಥರು ಆ ಕಿಶೋರನ ಭಾಷಣವನ್ನು, ಕಲೆಯನ್ನು ಬಹುವಾಗಿ ಹೊಗಳಿದರು. ಹದಿನಾರು ಹದಿನೇಳನೇ ವಯಸ್ಸಿನ ಸಾಮಾನ್ಯ ಬಾಲಕನೊಬ್ಬ ದೇಶವಿನುತ ವ್ಯಾಘ್ರಪರರ ಸುರೇಂದ್ರನಾಥರ ಮುಂದೆ ನಿಂತು ಭಾಷಣ ಮಾಡುವುದೆಂದರೆ ಆ ಯುವ ವಾಗ್ಮಿಯ ಎಷ್ಟು ದೃಢತೆ ಇರಬೇಕು, ಎಷ್ಟು ಆತ್ಮನಿರ್ಭರತೆ ಇರಬೇಕು, ಎಷ್ಟು ಎದೆಗಾರಿಕೆ ಇರಬೇಕು. ಆ ದೃಢತೆ ಬಾಲಕನ ಮತ್ತಾರೂ ಅಲ್ಲ, ಅವನೇ ನರೇಂದ್ರ. ಮುಂದೆ ಇಡೀ ಜಗತ್ತೇ ತಲೆತೂಗುವಂತೆ ಮಾತನಾಡಿ ಭವ್ಯ ಭಾರತದ ಕೀರ್ತಿ ಪತಾಕೆಯನ್ನು ವಿಶ್ವದ ಮುಂದೆ ಎತ್ತಿ ಹಿಡಿದ ಸ್ವಾಮಿ ವಿವೇಕಾನಂದರು. ಬಾಲಕ ನರೇಂದ್ರನ ಈ ಕಥೆಯನ್ನು ಸ್ವಾಮಿ ವಿವೇಕಾನಂದರ ಕುರಿತಾದ ಪುಸ್ತಕದಲ್ಲಿ ಕುವೆಂಪುರವರು ಕೂಡ ಸೊಗಸಾಗಿ ವರ್ಣಿಸಿದ್ದಾರೆ. ಯುವ ಜನತೆ ಪ್ರೇರಕ ಶಕ್ತಿ ಸ್ವಾಮಿ ವಿವೇಕಾನಂದ ಎಂಬುವರಲ್ಲಿ ಅತಿ ಯಶೋಕ್ತಿ ಇಲ್ಲ. ಬಾಲಕ ವಿವೇಕಾನಂದರ ಕಥೆಯು ಕೇವಲ ಕಥೆಯಲ್ಲ, ಪ್ರತಿಯೊಬ್ಬರಿಗೆ ಅವರ ಅಂತಃಶಕ್ತಿಯು ಬಡಿದೆಸೆಯುವ ವಿರಾಟ್ ಶಕ್ತಿಯಂತೆ. ನಮ್ಮೊಳಗೆ ಅಗಾಧವಾದ ಶಕ್ತಿ, ಚೈತನ್ಯವು ಇದ್ದೇ ಇರುತ್ತದೆ. ಅವಕಾಶ ಸಿಕ್ಕಾಗ ನಮ್ಮ ಚೈತನ್ಯ ಶಕ್ತಿಯನ್ನು ಹೊರಹಾಕುವ ಪ್ರಯತ್ನವನ್ನು ಮಾಡಬೇಕಿದೆ. ನಮ್ಮೊಳಗಿರುವ ಅಂತಃಶಕ್ತಿ ಹೊರಹೊಮ್ಮಿದ ಕೆಲಸಕ್ಕೆ ಒಡನಾಡಿಗಳಿಂದ ಧನಾತ್ಮಕ ಪ್ರತಿಕ್ರಿಯೆ ಬಂದಾಗ ಇನ್ನಷ್ಟು ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿಕೊಂಡು ದೃಢತೆ ತೋರುತ್ತಾ ಮುಂದಡಿ ಇರ ಇಡಬೇಕು. ಒಂದೊಮ್ಮೆ ಋಣಾತ್ಮಕ ಪ್ರತಿಕ್ರಿಯೆಯಲ್ಲಿ ಬಂದರೂ ಕುಗ್ಗದೆಯೇ ನಮ್ಮೊಳಗಿನ ತಿಳಿದು ತಿಳಿದೇ ಉಂಟಾಗಿರುವ ಲೋಪದೋಷಗಳನ್ನು ಸರಿಪಡಿಸಿಕೊಂಡು ಗುರಿಯತ್ತ ಚಿತ್ತ ಬೆಳೆಸಬೇಕಿದೆ. ನಮ್ಮೊಳಗೆ ನಂಬಿಕೆ, ಶ್ರದ್ಧೆ, ಆತ್ಮವಿಶ್ವಾಸ ಎಂಬ ಸೂತ್ರಗಳು ಬಲವಾಗಿದ್ದು ದೃಢತೆ ಮತ್ತು ಕಾರ್ಯಕ್ಷಮತೆಯು ತನ್ನಿಂದ ತಾನಾಗಿಯೇ ಪುಟಿದೇಳಬೇಕು. ಒಮ್ಮೊಮ್ಮೆ ನಮ್ಮ ಶಕ್ತಿ ಏನೆಂದು ನಮ್ಮ ಅರಿವಿಗೆ ಬಂದಿರುವುದಿಲ್ಲ. ಆಗ ನಮ್ಮ ಜೊತೆಗಾರರು ಅದನ್ನು ಗುರುತಿಸಿ ಅನಾವರಣ ಮಾಡಿದಾಗ ಆ ಶಕ್ತಿಯು ಬೃಹದಾಕಾರವಾಗಿ ಬೆಳೆಯುತ್ತದೆ. ಸಮುದ್ರೋಲ್ಲಂಘನ ಮಾಡುವ ಸಂದರ್ಭದಲ್ಲಿ ಹನುಮಂತನ ಮಿತ್ರವೃಂದ ಆತನಲ್ಲಿ ಅಂತಃಶಕ್ತಿಯನ್ನು ಅನಾವರಣ ಮಾಡಿದಾಗ ಆತ ಬೃಹದಾಕಾರವಾಗಿ ಬೆಳೆದು ಲಂಕೆಯನ್ನು ತಲುಪಿದನಲ್ಲವೇ? ಸ್ವಾಮಿ ವಿವೇಕಾನಂದರ ದೃಢತೆ, ವಾಯುಪುತ್ರನ ಶಕ್ತಿಯಂತೆ ನಾವು ಕೂಡ ನಮ್ಮ ಅಂತಃಶಕ್ತಿ ಅನಾವರಣೆ ಮಾಡಿ ಯಶಸ್ಸಿನ ಅವರಷ್ಟು ಏರುವಂತವಾಗಬೇಕು. ಜೀವನದಲ್ಲಿ ಪತನದಲ್ಲಿ ಹೆಜ್ಜೆ ಕುರುಹುಗಳು ಉಳಿಸಿಕೊಂಡು ಹೋಗುವಂಥ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕು. ವಿದ್ಯುತ್ ದೀಪವನ್ನು ನೋಡಿರಿ, ಇದರಲ್ಲಿ ಹೊರಗೆ ಬಲ್ಬ್ ಇದೆ, ಒಳಗೆ ತಂತಿ ಇದೆ, ಇಷ್ಟೇ ನಮಗೆ ಕಾಣಿಸುತ್ತದೆ. ಆದರೆ ಅವುಗಳಲ್ಲಿ ಪ್ರಕಾಶವನ್ನು ಉಂಟು ಮಾಡಿ ಇತರ ವಸ್ತುಗಳನ್ನು ಬೆಳಗುವ ವಿದ್ಯುತ್ ಎಂಬ ಶಕ್ತಿಯು ಮಾನವನ ದೇಹದೊಳಗಿನ ಚೈತನ್ಯದಂತೆ ಅದೃಶ್ಯವಾಗಿದೆ. ಹಾಗಿದ್ದರೂ ಅದು ಇದ್ದೇ ಇದೆ ಎಂದು ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು ಅಣೆಮುತ್ತಿನೊಂದರ ನಮ್ಮೊಳಗಿನ ಅಗೋಚರ ಶಕ್ತಿಯನ್ನು ನಾವೇ ಅರಿತು ಅವಕಾಶ ಸಿಕ್ಕಾಗೆಲ್ಲ ಆ ಅಗೋಚರವಾಗಿರುವ ಅಂತಃಶಕ್ತಿಯ ಮೂಲ ಮೂಲದ ಜೀವಯಾನದಲ್ಲಿ ದೀಪದಂತೆ ಪ್ರಕಾಶಿಸಲು ಪ್ರಯತ್ನಿಸೋಣ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಇದೇ ರೀತಿ ಅತಿ ಹೆಚ್ಚು ಮಾಹಿತಿ, ಕತೆ, ಪ್ರೇರಣೆ, ಹಲವಾರು ರೀತಿಯ ವಿಡಿಯೋಗಳು ನಮ್ಮ ಚಾನಲಲ್ಲಿ ತಪ್ಪದೇ ಬರ್ತವೆ. ನೀವೇನಾದ್ರು ಮೊದಲೇ ಬಾರಿ ನಮ್ಮ ಚಾನಲ್ ವಿಸಿಟ್ ಕೊಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ. ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹಿತವಾದ ಸಂಚಿಕೆಯೊಂದಿಗೆ. ಧನ್ಯವಾದ ಸ್ನೇಹಿತರೆ.